Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 30ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥರವರು ಕಾರು ಇಳಿದ ತಕ್ಷಣ ಅವರನ್ನು ನೋಡಿ ನಗುತ್ತಾ ಎದುರು ಹೋದನು ಸುದೀಪ್. ಶ್ರೀಮಂತ ಕಾರ್ಯಕ್ರಮ ಪ್ರಾರಂಭವಾಯಿತು. ಮುತ್ತೈದೆಯರೆಲ್ಲರೂ ಶುಭಾಗೆ ಅರಿಶಿಣ ಕುಂಕುಮ ಇಟ್ಟು ಬಳೆಗಳ ತೊಡಿಸಿ ತಾಯಿಯನ್ನು ಒಳಗಡೆ ಇರುವ ಮಗುವನ್ನು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡುತ್ತಿದ್ದಾರೆ. ಕೆಂಪು ಬಣ್ಣದ ಹಂಚು, ಎಲೆ ಹಸಿರು ಬಣ್ಣದ ರೇಷ್ಮೆ ಸೀರೆ, ಅರಿಶಿಣ ಕುಂಕುಮದೊಂದಿಗೆ ಸುಂದರವಾಗಿ ಕಾಣುತ್ತಿರುವ ಮುಖ, ತಲೆ ತುಂಬ ಹೂಗಳು, ಕೈಗಳ ತುಂಬ ಬಳೆಗಳೊಂದಿಗೆ ಹೊಳೆಯುತ್ತಿರುವ ಶುಭಳನ್ನು ಕಣ್ಣುಗಳ ತುಂಬ ತುಂಬಿಸಿಕೊಂಡು ಅವಳನ್ನು ಮೈಮರೆತು ನೋಡುತ್ತಾ ಬಳೆಗಳು ತೊಡಿಸಿ ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತನ್ನು ಇಟ್ಟನು ಸುದೀಪ್. ಶುಭ ಸಂತೋಷವೆಲ್ಲ ಆಕೆಯ ಮುಖದಲ್ಲಿ ಕಾಣಿಸುತ್ತಿದೆ. ಸುಮಿತ್ರಾ ಶುಭ ಕೊರಳಲ್ಲಿ ಗೋಲ್ಡ್ ನಕ್ಲೆಸ್ ಹಾಕಿ ಬಳೆಗಳು ತೊಡಿಸಿ ಆಕೆಯ ಹಣೆಯ ಮೇಲೆ ಮುತ್ತು ಇಟ್ಟರು. ಆ ದೃಶ್ಯವನ್ನು ನೋಡಿ ಸಾಕ್ಷಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ನನಗೆ ಶ್ರೀಮಂತ ಆದ್ರೆ ಅತ್ತೆ ನನ್ನನ್ನು ಸಹ ಇಷ್ಟೇ ಪ್ರೀತಿಯಿಂದ ಟ್ರೀಟ್ ಮಾಡ್ತಾರಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನೋಡುತ್ತಿದ್ದರೆ ಅವಳ ದುಃಖವನ್ನು ಅರ್ಥ ಮಾಡಿಕೊಂಡ ಸಿದ್ಧಾರ್ಥ್ ಅವಳ ಭುಜದ ಮೇಲೆ ನಿಧಾನವಾಗಿ ಕೈಯಿಂದ ತಟ್ಟಿದನು. ಕಣ್ಣೀರು ಒರೆಸಿಕೊಂಡು ನಗುತ್ತಾ ಅವನ ಕಡೆ ನೋಡಿದಳು. ಶ್ರೀಮಂತ ಕಾರ್ಯಕ್ರಮ ಮುಗಿದು ಊಟಗಳು ಮಾಡಿ ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಸೇರಿಕೊಂಡರು ಸಿದ್ಧಾರ್ಥ್ರವರು. ಗಾಢ ನಿದ್ರೆಯಲ್ಲಿ ಇರುವ ಸಿದ್ಧಾರ್ಥ್ ಫೋನ್ ರಿಂಗ್ ಆಗಿದ್ದರಿಂದ ಮತ್ತಾಗಿ ನಿದ್ದೆ ಎದ್ದು ಫೋನ್ ತೆಗೆದು ನೋಡಿದನು. ಸುದೀಪ್ ನಂಬರ್ ನೋಡಿ ರಾತ್ರಿ 2:30ಯಲ್ಲಿ ಫೋನ್ ಮಾಡ್ತಿದ್ದಾನೆ ಏನೋ ಎಂದು ಕಾಲ್ ಪಿಕ್ ಮಾಡಿ, ಏನಾಯ್ತು ಕಣೋ ಎಂದು ಕೇಳಿದನು ಗಾಬರಿಯಿಂದ. ಲೋ, ವಿಜಯ್ನ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಬಂದಿದೆಯಂತೆ, ಹಾಸ್ಪಿಟಲ್ನಲ್ಲಿ ಇದ್ದಾರೆ ಎಂದು ಹೇಳಿದ ತಕ್ಷಣ ವಾಟ್ ಎಂದು ಬೆಡ್ ಮೇಲಿಂದ ಎದ್ದನು ಸಿದ್ಧಾರ್ಥ್. ಸಾಕ್ಷಿ ತಕ್ಷಣ ಕಣ್ಣು ತೆರೆದಳು. ಹೌದು ಕಣೋ, ನಾನು ಈಗ ತಾನೇ ಹೊರಟಿದ್ದೀನಿ, ನೀನು ಬಂದ್ಬಿಡು ಎಂದು ಸುದೀಪ್ ಕಾಲ್ ಕಟ್ ಮಾಡಿದನು. ಸಿದ್ಧಾರ್ಥ್ ದುಃಖದಿಂದ ಬೆಡ್ ಮೇಲೆ ಕುಸಿದು ಕುಳಿತನು. ಸಿದ್ದು, ಏನಾಯ್ತು ಎಂದು ಅವನ ಭುಜವನ್ನು ತಟ್ಟುತ್ತಾ ಕೇಳಿದಳು ಸಾಕ್ಷಿ ಟೆನ್ಷನ್ ಪಡುತ್ತಾ. ಅದು ವಿಜಯ್ ಎಂದು ಬಾಯಿ ತನಕ ಬಂದ ಮಾತನ್ನು ಅಲ್ಲಿಯೇ ನಿಲ್ಲಿಸಿ, ಅದು ಆಫೀಸಿನಲ್ಲಿ ಏನೋ ಇಶ್ಯೂ ಆಗಿದೆಯಂತೆ, ಅರ್ಜೆಂಟಾಗಿ ಹೋಗ್ಬೇಕು ಎನ್ನುತ್ತಾ ಶರ್ಟ್ ಹಾಕಿಕೊಳ್ಳುತ್ತಿದ್ದಾನೆ ಸಿದ್ಧಾರ್ಥ್. ಆಫೀಸ್ ವರ್ಕ್ ಆದರೆ ನೀವು ಇಷ್ಟೊಂದು ಟೆನ್ಷನ್ ಮಾಡಿಕೊಳ್ಳುವುದಿಲ್ಲ, ನಿಜ ಹೇಳಿ ಏನು ನಡೆದಿದೆ ಎಂದು ಕೇಳಿದಳು. ಇನ್ನು ನಿಜ ಹೇಳದೆ ತಪ್ಪುವುದಿಲ್ಲ ಅಂತ ಅಂದುಕೊಂಡು ವಿಜಯ್ನವರ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಬಂದಿದೆಯಂತೆ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಒಮ್ಮೆಲೆ ಶಾಕ್ ಆದಳು ಸಾಕ್ಷಿ. ಕಣ್ಣುಗಳಿಂದ ಕಣ್ಣೀರು ಪಟಪಟ ಎಂದು ಸೋರುತ್ತಿದ್ದಾವೆ. ಈಗ ಆಂಟಿ ಹೇಗಿದ್ದಾರೆ ಎಂದು ಕೇಳಿದಳು ಅಳುತ್ತಾ. ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದ್ದಾರಂತೆ, ನೀನು ಟೆನ್ಷನ್ ಪಡಬೇಡ, ಆಂಟಿಗೆ ಏನೂ ಆಗುವುದಿಲ್ಲ, ನೀನು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೆಳಗಡೆಗೆ ಬಾ ಎನ್ನುತ್ತಾ ಫೋನ್ ಕಾರ್ ಕೀಸ್ ತೆಗೆದುಕೊಂಡು ಹೊರಗಡೆಗೆ ನಡೆದರೆ ಫಾಸ್ಟಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಕೆಳಗಡೆಗೆ ಓಡಿದಳು ಸಾಕ್ಷಿ.
ಹಾಸ್ಪಿಟಲ್ ಮುಂದೆ ಕಾರು ನಿಂತಿತು. ಸಾಕ್ಷಿ ಸಿದ್ಧಾರ್ಥ್ ಒಳಗಡೆಗೆ ಹೋಗುವಷ್ಟರಲ್ಲಿ ರಿಸೆಪ್ಷನ್ನಲ್ಲಿ ಮಾತನಾಡುತ್ತಾ ಕಾಣಿಸಿದನು ಸುದೀಪ್. ಲೋ, ಆಂಟಿಗೆ ಹೇಗಿದೆಯೋ ಎಂದು ಕೇಳಿದನು ಸಿದ್ಧಾರ್ಥ್ ಆಂದೋಲನದಿಂದ. ಆಪರೇಷನ್ ಮಾಡ್ತಿದ್ದಾರೆ ಕಣೋ, ಏನಾಗುತ್ತೋ ಅಂತ ಭಯವಾಗ್ತಿದೆ ಎಂದು ಸುದೀಪ್ ಹೇಳುತ್ತಿದ್ದರೆ ಅಳುತ್ತಾ ಚೇರಿನ ಮೇಲೆ ಕುಸಿದು ಕುಳಿತಳು ಸಾಕ್ಷಿ. ವಿಜಯ್ನ ಬಗ್ಗೆ ಆಲೋಚನೆ ಮಾಡುತ್ತಾ ತನ್ನ ಪ್ರಾಣದ ಮೇಲಕ್ಕೆ ತಂದುಕೊಂಡಿದ್ದಾರೆ ಆಂಟಿ. ದೇವರೇ, ಅವರಿಗೆ ಏನೂ ಆಗದಂತೆ ಕಾಪಾಡು ಅಂತ ಮನಸ್ಸಿನಲ್ಲಿ ಬೇಡಿಕೊಂಡು ಅಳುತ್ತಿದ್ದಾಳೆ ಸಾಕ್ಷಿ. ವಿಜಯ್ನವರ ಮನೆಗೆ ಹೋದಾಗ ನಿರ್ಮಲಾರವರು ತನ್ನ ಜೊತೆ ನಗುತ್ತಾ ಮಾತನಾಡಿದ್ದು, ತನಗೆ ಇಷ್ಟವಾಗಿರುವ ಅಡಿಗೆಗಳನ್ನು ಮಾಡಿ ಬಡಿಸಿದ್ದು, ನೀನು ನನಗೆ ಸೊಸೆಯಲ್ಲ ಮಗಳು ಎಂದು ತನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಿದ್ದು ಎಲ್ಲ ನೆನಪಿಗೆ ಬಂದು ಅವಳ ಹೃದಯ ದುಃಖದಿಂದ ತುಂಬಿ ಹೋಯಿತು. ವಿಜಯ್ ನನ್ನನ್ನು ಬಿಟ್ಟು ಹೋದನು ಎನ್ನುವ ದುಃಖದಲ್ಲಿ ಕೋಪದಿಂದ ಈ 6 ತಿಂಗಳಲ್ಲಿ ಆಂಟಿ ಅಂಕಲ್ ಜೊತೆ ಒಂದು ಬಾರಿ ಸಹ ಮಾತನಾಡಲಿಲ್ಲ. ಮಗನ ಬಗ್ಗೆ ಎಷ್ಟೊಂದು ವೇದನೆ ಅನುಭವಿಸಿದರೋ ಪಾಪ. ದುಃಖ ಉಕ್ಕಿ ಬಂದಿತು ಸಾಕ್ಷಿಗೆ. ಸಾಕ್ಷಿ, ಸಾಕ್ಷಿ! ಸಿದ್ಧಾರ್ಥ್ ಕೂಗಿಗೆ ಎಚ್ಚೆತ್ತು ಅವನ ಕಡೆ ನೋಡಿದಳು. ಪ್ಲೀಸ್ ಅಳ್ಬೇಡ. ಅವಳ ಕಣ್ಣೀರು ಒರೆಸಿ ಒಳಗಡೆಗೆ ಕರೆದುಕೊಂಡು ಹೋದನು. ದುಃಖದಿಂದ ತಲೆ ಹಿಡಿದುಕೊಂಡು ಚೇರಿನ ಮೇಲೆ ಕುಳಿತುಕೊಂಡಿದ್ದಾರೆ ಭಾಸ್ಕರ್ ಅವರು. ಅಂಕಲ್ ಎಂದ ಸಾಕ್ಷಿ ಕೂಗಿಗೆ ತಲೆ ಎತ್ತಿ ನೋಡಿ, ಅಮ್ಮ ಸಾಕ್ಷಿ ಬಂದಿಯ ತಾಯಿ ಎನ್ನುತ್ತಾ ಚೇರ್ ಮೇಲಿಂದ ಎದ್ದರು. ನಿಮ್ಮ ಆಂಟಿ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನೋಡ್ದ? ಒಬ್ಬೇ ಒಬ್ಬ ಮಗ ನಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದಾನೆ. ಈಗ ನನ್ನ ಹೆಂಡತಿ ಸಹ ನನ್ನನ್ನು ಬಿಟ್ಟು ಹೊರಟು ಹೋದರೆ ನನ್ನಿಂದ ಬದುಕಲು ಆಗಲ್ಲ ತಾಯಿ ಎಂದು ಕಣ್ಣಲ್ಲಿ ನೀರಾಕಿಕೊಂಡರು. ಅಂಕಲ್ ಎಂದು ಅವರನ್ನು ಹಿಡಿದುಕೊಂಡು ಗೊಳೋ ಎಂದು ಅತ್ತು ಬಿಟ್ಟಳು ಸಾಕ್ಷಿ. ಆತನ ಪರಿಸ್ಥಿತಿ ನೋಡಿ ಸಿದ್ಧಾರ್ಥ್ ಸುದೀಪ್ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಅಂಕಲ್ ಪ್ಲೀಸ್ ಅಳ್ಬೇಡಿ, ಆಂಟಿಗೆ ಏನೂ ಆಗುವುದಿಲ್ಲ, ಆಪರೇಷನ್ ಸಕ್ಸಸ್ ಆಗುತ್ತೆ ಎಂದು ಆತನಿಗೆ ಧೈರ್ಯ ಹೇಳುವ ಪ್ರಯತ್ನ ಮಾಡಿದರು ಸಿದ್ಧಾರ್ಥ್ ಸುದೀಪ್. ಡಾಕ್ಟರ್ ಬಾಯಿಂದ ಯಾವ ನ್ಯೂಸ್ ಕೇಳಬೇಕಾಗಿ ಬರುತ್ತೋ ಅಂತ ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಪರೇಷನ್ ಥಿಯೇಟರ್ ಕಡೆಯೇ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ಸರಿಸುಮಾರು 1 ಗಂಟೆಯ ನಂತರ ಡಾಕ್ಟರ್ ಹೊರಗಡೆಗೆ ಬಂದರೆ ಗಾಬರಿಯಿಂದ ಅವರ ಹತ್ತಿರಕ್ಕೆ ಹೋದರು. ಆಪರೇಷನ್ ಸಕ್ಸಸ್ ಎಂದು ಡಾಕ್ಟರ್ ಹೇಳಿದ ತಕ್ಷಣ ಎಲ್ಲರೂ ನಿಶ್ಚಿಂತೆಯಿಂದ ಉಸಿರು ಎಳೆದುಕೊಂಡರು. ಆಕೆಯನ್ನು ಇನ್ಮುಂದೆ ತುಂಬ ಹುಷಾರಾಗಿ ನೋಡಿಕೊಳ್ಳಬೇಕು. ಯಾವುದೇ ರೀತಿಯ ಶಾಕಿಂಗ್ ನ್ಯೂಸ್ಗಳು ಕೇಳಿದರೆ ಆಕೆಯ ಹೃದಯ ತಡೆದುಕೊಳ್ಳುವುದಿಲ್ಲ, ಮತ್ತೆ ಹಾರ್ಟ್ ಅಟ್ಯಾಕ್ ಬರುವ ಚಾನ್ಸಸ್ ಇದೆ, ಹುಷಾರಾಗಿ ನೋಡಿಕೊಳ್ಳಿ ಎಂದು ಭಾಸ್ಕರ್ ಅವರ ಭುಜದ ಮೇಲೆ ಸಣ್ಣಗೆ ತಟ್ಟಿದರು ಡಾಕ್ಟರ್. ಸರಿ ಡಾಕ್ಟರ್, ನಾವು ಹೋಗಿ ನೋಡಬಹುದಾ? ಇನ್ನೊಂದು 2 ಗಂಟೆಗಳಲ್ಲಿ ಪ್ರಜ್ಞೆ ಬರುತ್ತೆ, ಈಗ ನೀವು ಹೋಗಿ ನೋಡಬಹುದು ಎಂದು ಹೇಳಿ ಡಾಕ್ಟರ್ ಹೊರಟು ಹೋದರೆ ಎಲ್ಲರೂ ನಿರ್ಮಲಾರವರ ಬಳಿ ಹೋದರು.
ಬೆಡ್ ಮೇಲೆ ಇರುವ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಆಕೆಯ ಕೈ ಹಿಡಿದುಕೊಂಡು ಕಣ್ಣಲ್ಲೇ ಕಣ್ಣೀರು ಹಾಕಿಕೊಂಡರು ಭಾಸ್ಕರ್ ಅವರು. ಮೂರು ಜನ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಸಮಯದ ನಂತರ ಭಾಸ್ಕರ್ ಅವರು ಬೇಡ ಎಂದರು ಹೊರಗಡೆಗೆ ಕರೆದುಕೊಂಡು ಹೋಗಿ ಇಡ್ಲಿ ತಿನ್ನಿಸಿ ಕರೆದುಕೊಂಡು ಬಂದರು. ಭಾಸ್ಕರ್ ಅವರ ಜೊತೆ ಸಾಕ್ಷಿ ಕುಳಿತುಕೊಂಡರೆ ಸಿದ್ಧಾರ್ಥ್ ಸುದೀಪ್ ಸ್ವಲ್ಪ ದೂರದಲ್ಲಿ ವಿಂಡೋ ಹತ್ತಿರ ನಿಂತುಕೊಂಡಿದ್ದಾರೆ. ಸುದೀಪ್, ಶುಭ ಒಂಟಿಯಾಗಿ ಇದ್ದಾಳೆ ಅಲ್ವಾ, ನೀನು ಹೋಗು, ನಾವು ಇರ್ತೀವಿ ಎಂದನು ಸಿದ್ಧಾರ್ಥ್. ನಮ್ಮ ಅತ್ತೆಯವರು ಇದ್ದಾರೆ ಕಣ, ನೋ ಪ್ರಾಬ್ಲಮ್. ಹಾಗಾದ್ರೆ ಸರಿ ಕಣ. ವಿಜಯ್ ಬಗ್ಗೆ ಯೋಚನೆ ಮಾಡುತ್ತಾ ಆಂಟಿ ಈ ರೀತಿ ಆಗಿದ್ದಾರೆ. ಎಷ್ಟು ಪ್ರಯತ್ನಗಳು ಮಾಡಿದರೋ ಅವನ ಬಗ್ಗೆ ತಿಳಿದುಕೊಳ್ಳಲಾಗಲಿಲ್ಲ. ಇಷ್ಟಕ್ಕೂ ಅವನು ಏನಾದನು ಅಂತ ಅರ್ಥವಾಗ್ತಿಲ್ಲ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಒಬ್ಬನೇ ಮಗ ದೂರವಾದರೆ ಯಾವ ತಂದೆ ತಾಯಿಯೂ ಸಹಿಸಲಾರರು. ಆಂಟಿ ಅಂಕಲ್ ಅಂದರೆ ಅವನಿಗೆ ತುಂಬ ಪ್ರೀತಿ. ಅವರಿಗಾಗಿ ಅಮೇರಿಕ ಆಫರ್ ಸಹ ಬೇಡ ಅಂದುಕೊಂಡನು. ಆ ರೀತಿಯವನು ಇಷ್ಟು ತಿಂಗಳುಗಳಿಂದ ಹೇಗೆ ದೂರ ಇರ್ತಿದ್ದಾನೋ ಅರ್ಥವಾಗ್ತಿಲ್ಲ ಎಂದನು ಸುದೀಪ್. ಇಬ್ಬರೂ ಆಲೋಚಿಸುತ್ತಾ ಚೇರುಗಳ ಮೇಲೆ ಕುಳಿತುಕೊಂಡಿದ್ದಾರೆ. ಸರ್, ಮೇಡಂನವರಿಗೆ ಪ್ರಜ್ಞೆ ಬಂದಿದೆ ಎಂದು ನರ್ಸ್ ಹೇಳಿದ ತಕ್ಷಣ ಸಂತೋಷದಿಂದ ಒಳಗಡೆಗೆ ಹೋದರು ಭಾಸ್ಕರ್ ಅವರು. ಆಕೆಯ ಪಕ್ಕದಲ್ಲೇ ಕುಳಿತುಕೊಂಡು, ನನ್ನನ್ನು ಒಬ್ಬಂಟಿಯನ್ನಾಗಿ ಮಾಡಿ ಹೊರಟು ಹೋಗ್ಬೇಕು ಅಂತ ಅಂದುಕೊಂಡ ನೀನು, ನಿನಗೆ ಏನಾದರೂ ಆದರೆ ನಾನು ಹೇಗೆ ಬದುಕಿರುತ್ತೇನೆ ಕಣೆ ಎಂದು ಅಳುತ್ತಿದ್ದರೆ ದುಃಖದಿಂದ ನೋಡುತ್ತಾ, ನೀವು ಈ ರೀತಿ ಅತ್ತರೆ ನನ್ನಿಂದ ನೋಡಲು ಆಗಲ್ಲ ರೀ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳಿ? ನನಗೇನೂ ಆಗಿಲ್ಲ ಅಲ್ವಾ, ಪ್ಲೀಸ್ ಸುಮ್ಮನಿರಿ ಎನ್ನುತ್ತಾ ಹಿಂದೆ ನಿಂತುಕೊಂಡ ಸಾಕ್ಷಿಯನ್ನು ಗಮನಿಸಿ, ಸಾಕ್ಷಿ ಇಲ್ಲಿ ಬಾ ಎಂದು ನಿಧಾನವಾಗಿ ಕರೆದರು ನಿರ್ಮಲಾರವರು. ಭಾಸ್ಕರ್ ಅವರು ಎದ್ದು ನಿಂತುಕೊಂಡರೆ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡಳು ಸಾಕ್ಷಿ. ಎಷ್ಟು ದಿನ ಆಯಿತು ನಿನ್ನನ್ನು ನೋಡಿ, ಹೇಗಿದ್ದೀಯಮ್ಮ, ಸಂತೋಷವಾಗಿದ್ದೀಯಾ? ನಮ್ಮ ಸಿದ್ದು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಾ ಎಂದು ಕೇಳಿದರು ಪಕ್ಕದಲ್ಲಿ ನಿಂತುಕೊಂಡ ಸಿದ್ಧಾರ್ಥ್ ಕಡೆ ನೋಡುತ್ತಾ. ಹಾ ಆಂಟಿ ಎಂದು ಕಣ್ಣೀರು ತುಂಬಿದ ಕಣ್ಣುಗಳಿಂದ ತಲೆಯಾಡಿಸಿದಳು ಸಾಕ್ಷಿ. ಆಂಟಿ, ನೀವು ಈ ರೀತಿ ಡಲ್ಲಾಗಿ ಇದ್ದರೆ ನಮ್ಮಿಂದ ನೋಡಲು ಆಗ್ತಿಲ್ಲ. ಈ ಹಾಸ್ಪಿಟಲ್ನಲ್ಲಿ ಸ್ವಲ್ಪನೂ ಚೆನ್ನಾಗಿಲ್ಲ. ನೀವು ಬೇಗ ರಿಕವರ್ ಆದರೆ ಹಾಯಾಗಿ ಮನೆಗೆ ಹೊರಟು ಹೋಗೋಣ ಎಂದನು ಸುದೀಪ್. ಸರಿ ಕಣ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ನಿರ್ಮಲಾರವರನ್ನು ರೆಸ್ಟ್ ತೆಗೆದುಕೊಳ್ಳುವುದಕ್ಕೆ ಹೇಳಿ ಭಾಸ್ಕರ್ ಅವರನ್ನು ಕರೆದುಕೊಂಡು ಹೊರಗಡೆಗೆ ಬಂದರು ಸಿದ್ಧಾರ್ಥ್ರವರು. ವಿಜಯ್ ಮರಳಿ ಬಂದರೆ ವಿನಃ ಇವಳು ನಾರ್ಮಲ್ ಆಗುವುದಿಲ್ಲ ಸಿದ್ದು. ಎಲ್ಲಿದ್ದಾನೋ ಅವನು, ಅಸಲು ಅವನು ಬರ್ತಾನೋ ಇಲ್ವೋ ಎಂದು ದುಃಖದಿಂದ ಎರಡೂ ಕೈಗಳಿಂದ ತಲೆ ಹಿಡಿದುಕೊಂಡರು ಭಾಸ್ಕರ್ ಅವರು. ಅಂಕಲ್, ವಿಜಯ್ ಬರ್ತಾನೆ, ನೀವು ವರಿ ಆಗ್ಬೇಡ್ರಿ. ಎಲ್ಲ ಏಜೆನ್ಸಿಗಳ ಕೈಯಲ್ಲಿ ಸರ್ಚ್ ಮಾಡಿಸುತ್ತಿದ್ದೇವೆ ಅಲ್ವಾ, ತಪ್ಪದೇ ಸಿಗುತ್ತಾನೆ ಎಂದನು ಸುದೀಪ್. ಎಲ್ಲ ಆ ದೇವರ ದಯೆ ಸುದೀಪ್ ಎನ್ನುತ್ತಾ ಚೇರಿನಲ್ಲಿ ಹಿಂದಕ್ಕೆ ಒರಗಿ ಭಾರವಾಗಿ ಕಣ್ಣು ಮುಚ್ಚಿಕೊಂಡರು ಭಾಸ್ಕರ್ ಅವರು.
ಎಲ್ಲಿಗೆ ಹೋದೆ ವಿಜಯ್? ನಿನ್ನ ಎತ್ತವರು ನಿನಗೋಸ್ಕರ ಎಷ್ಟು ವೇದನೆ ಅನುಭವಿಸುತ್ತಿದ್ದಾರೆ. ಅವರನ್ನು ಈ ರೀತಿಯ ಪರಿಸ್ಥಿತಿಯಲ್ಲಿ ಬಿಟ್ಟು ನೀನು ಹೇಗೆ ಇರುತ್ತಿದ್ದೀಯಾ? ಅವರ ಮನಸ್ಸುಗಳಿಗೆ ಮತ್ತಷ್ಟು ಕ್ಷೋಭೆ ಕೊಡಬೇಡ, ಬೇಗ ಹಿಂತಿರುಗಿ ಬಂದು ಬಿಡು ಪ್ಲೀಸ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮೌನವಾಗಿ ರೋಧಿಸುತ್ತಿದ್ದಾಳೆ ಸಾಕ್ಷಿ. ಬೆಳಿಗ್ಗೆ ಡಾಕ್ಟರ್ ಬಂದ ಮೇಲೆ ಅವರ ಜೊತೆ ಮಾತನಾಡಿ ಭಾಸ್ಕರ್ ಅವರಿಗೆ ಧೈರ್ಯ ಹೇಳಿ ಮನೆಗೆ ಹೊರಟರು ಸಿದ್ಧಾರ್ಥ್ರವರು ಹಾಗೂ ಸುದೀಪ್. ಮಧ್ಯ ಮಧ್ಯದಲ್ಲಿ ಬಂದು ನೋಡಿಕೊಂಡು ಹೋಗುತ್ತಿದ್ದಾರೆ. 4 ದಿನಗಳಿಗೆ ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದರು ನಿರ್ಮಲಾರವರು. ಇಂಡಿಯಾದಲ್ಲಿರುವ ಎಲ್ಲ ಏಜೆನ್ಸಿಗಳನ್ನು ರಂಗದೊಳಕ್ಕೆ ಇಳಿಸಿ ವಿಜಯ್ನನ್ನ ಹುಡುಕಿಸುವ ಕೆಲಸವನ್ನು ಸ್ಪೀಡಪ್ ಮಾಡಿದರು ಸಿದ್ಧಾರ್ಥ್ರವರು. ತನ್ನ ಬಿಸಿನೆಸ್ ಸ್ಟಾರ್ಟಪ್ಗೋಸ್ಕರ ವಿಕ್ರಮ್ ಜೊತೆ ಸೇರಿ ಹೈಟೆಕ್ ಸಿಟಿಯಲ್ಲಿರುವ ಆಫೀಸನ್ನು ಫೈನಲ್ ಮಾಡಿದಳು ದಿವ್ಯಾ. ಆಫೀಸ್ ಓಪನಿಂಗ್ ಇದ್ದಿದ್ದರಿಂದ ಕಲ್ಪನಾ ಶ್ರೀಧರ್ ಅವರು ವಿಕ್ರಮ್ ಮನೆಗೆ ಬಂದರು. ರೆಡಿಯಾಗಿ ರೂಮಿನಿಂದ ಹೊರಗಡೆಗೆ ಬಂದಳು Divya. Formal black trouser and white shirt insert ಮಾಡಿಕೊಂಡಿರುವ ಅವಳನ್ನು ನೋಡಿ, ಇವತ್ತಾದರೂ ಲಕ್ಷಣವಾಗಿ ಸೀರೆ ಉಟ್ಕೊಳ್ಳಬಹುದಲ್ವಾ, ಹೋಗಿ ಸೀರೆ ಉಟ್ಕೊಂಡ್ ಬಾ ಹೋಗು ಎಂದಳು ಕಲ್ಪನಾ. ಸೀರೆ ಕ್ಯಾರಿ ಮಾಡುವುದು ಕಷ್ಟ ಅಮ್ಮ, ಈ ಡ್ರೆಸ್ ಚೆನ್ನಾಗಿಯೇ ಇದೆ ಎಂದು ದಿವ್ಯಾ ಹೇಳುತ್ತಿದ್ದರೆ, ಪೂಜೆ ಇದೆ ಅಲ್ವಾ, ಸೀರೆ ಉಟ್ಟರೆ ಚೆನ್ನಾಗಿರುತ್ತದೆ ಅಂತ ಹೇಳ್ದೆ. ಆದರೂ ನಾನು ಹೇಳಿದ ಮಾತು ನೀನು ಯಾವತ್ತು ಕೇಳಿದ್ದೀಯಾ ಅಂತ ನಿನ್ನಿಷ್ಟ ಎಂದಳು ಕಲ್ಪನಾ ಮುಖ ತಿರುಗಿಸಿಕೊಂಡು. ಸರಿ ಬಿಡು, ಉಟ್ಕೊಳ್ಳುತ್ತೇನೆ, ಮುಖ ಆ ರೀತಿ ಇಡ್ಬೇಡ, ನನ್ನಿಂದ ನೋಡಲು ಆಗ್ತಿಲ್ಲ ಎನ್ನುತ್ತಾ ದಿವ್ಯಾ ತನ್ನ ರೂಮಿನೊಳಕ್ಕೆ ಹೋದರೆ ಸಣ್ಣಗೆ ಮುಗುಳ್ನಕ್ಕಳು ಕಲ್ಪನಾ. ಸ್ವಲ್ಪ ಸಮಯದ ನಂತರ ಶ್ರೀಧರ್ ಅವರ ಜೊತೆ ಒಳಗಡೆಗೆ ಬಂದನು ವಿಕ್ರಮ್. ಅತ್ತೆ, ಅಲ್ಲಿ ಎಲ್ಲ ಏರ್ಪಾಟುಗಳು ಪೂರ್ತಿಯಾದವು, ನಾವು ಹೊರಡುವುದೇ ತಡ, ದಿವ್ಯ ಎಲ್ಲಿ ಎಂದು ಕೇಳಿದನು ವಿಕ್ರಮ್. ತನ್ನ ರೂಮಿನಿಂದ ಹೊರಗಡೆಗೆ ಬರುತ್ತಿರುವ ದಿವ್ಯಳನ್ನು ನೋಡಿ, ನೋಡು ಬರ್ತಿದ್ದಾಳೆ ಎಂದು ಕಲ್ಪನಾ ಹೇಳಿದ್ದರಿಂದ ಆ ಕಡೆ ನೋಡಿದ ವಿಕ್ರಮ್ ಒಮ್ಮೆಲೆ ಸ್ಟನ್ನಾದನು. ಪಿಂಕ್ ಕಲರ್ ಸೀರೆಯಲ್ಲಿ ಕೂದಲನ್ನು ಫ್ರೀಯಾಗಿ ಬಿಟ್ಟು ಸಿಂಪಲ್ ಮೇಕಪ್ನೊಂದಿಗೆ ಹೊಳೆಯುತ್ತಾ ಫೋನ್ ಮಾತನಾಡುತ್ತಾ ನಡೆದುಕೊಂಡು ಬರುತ್ತಿರುವ ದಿವ್ಯಾಳ ಮೇಲಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ ವಿಕ್ರಮ್ಗೆ. ಪ್ರತಿದಿನ ಜೀನ್ಸ್, ಟೀ ಶರ್ಟ್, ಟಾಪ್ ಲೆಗಿನ್ಗಳಲ್ಲಿ ಕಾಣಿಸುವ ದಿವ್ಯಾ ಸೀರೆಯಲ್ಲಿ ತುಂಬಾ ಹೊಸದಾಗಿ ಕಾಣಿಸುತ್ತಿದ್ದಾಳೆ ಅವನ ಕಣ್ಣುಗಳಿಗೆ. ನನ್ನ ಸೊಸೆ ಸೀರೆಯಲ್ಲಿ ತುಂಬಾ ಚೆನ್ನಾಗಿದ್ದಾಳೆ ಅಲ್ವಾ? ಅವನಿಗೆ ಮಾತ್ರ ಕೇಳಿಸುವ ಥರ ಹೇಳಿದ ಕಾವೇರಿಯವರ ಮಾತುಗಳಿಗೆ ಎಚ್ಚೆತ್ತು ದಿವ್ಯಳಿಂದ ತಕ್ಷಣ ನೋಟ ತಿರುಗಿಸಿಕೊಂಡು ಕಾವೇರಿಯವರ ಕಡೆ ನೋಡಿ, ಪರವಾಗಿಲ್ಲ, ಚೆನ್ನಾಗಿಯೇ ಇದ್ದಾಳೆ, ಬೇಗ ನಡೀರಿ ಎಂದು ವಿಕ್ರಮ್ ಹೊರಗಡೆಗೆ ಹೋದರೆ ತನ್ನಲ್ಲಿ ತಾನೇ ಮುಗುಳ್ನಕ್ಕರು ಕಾವೇರಿಯವರು. ಹತ್ತಿರಕ್ಕೆ ಬಂದ ದಿವ್ಯಳನ್ನು ನೋಡುತ್ತಾ, ಮಹಾಲಕ್ಷ್ಮಿ ಥರ ಇದ್ದೀಯ, ನನ್ನ ದೃಷ್ಟಿಯೇ ತಗಲುವ ಥರ ಇದೆ ಎನ್ನುತ್ತಾ ಕೈಗಳಿಂದ ದೃಷ್ಟಿ ತೆಗೆದರು ಕಾವೇರಿಯವರು. ದಿವ್ಯಾ ಸಣ್ಣಗೆ ಮುಗುಳ್ನಗುತ್ತಾ ಹೋಗಿ ಕಾರಿನಲ್ಲಿ ಕುಳಿತುಕೊಂಡಳು. ಎಲ್ಲರೂ ಒಟ್ಟಾಗಿ ಆಫೀಸಿಗೆ ಹೊರಟರು.
ಕುಟುಂಬ ಸದಸ್ಯರ ಜೊತೆ ದಿವ್ಯಾ ಶ್ರೀಧರ್ ಅವರ ಫ್ರೆಂಡ್ಸ್ ಹಾಗೂ ಸ್ವಲ್ಪ ಜನ ಹತ್ತಿರದವರು ಬಂದಿದ್ದರು. ರಿಬ್ಬನ್ ಕಟ್ ಮಾಡಿ ಆಫೀಸ್ ಓಪನಿಂಗ್ ಮಾಡಿದರು ಕಲ್ಪನಾ ಶ್ರೀಧರ್. ತಮ್ಮ ಮಗಳು ಸ್ವಂತ ಕಂಪನಿ ಆರಂಭಿಸುತ್ತಿರುವುದು ನೋಡಿ ಎತ್ತವರಿಗೆ ತುಂಬಾ ಹೆಮ್ಮೆ ಅನ್ನಿಸಿತು. ಕಂಗ್ರ್ಯಾಚುಲೇಷನ್ಸ್ ಲೇಡಿ ಬಾಸ್, ಈ ಬಿಸ್ನೆಸ್ ನಿನ್ನ ಲೈಫ್ಗೆ ಟರ್ನಿಂಗ್ ಪಾಯಿಂಟ್. ಇದರಲ್ಲಿ ಹಂತ ಹಂತವಾಗಿ ಬೆಳೆಯಬೇಕೆಂದು ಮನಸ್ಫೂರ್ತಿಯಾಗಿ ಬಯಸುತ್ತಿದ್ದೇನೆ ಎನ್ನುತ್ತಾ ಕೈ ಮುಂದಕ್ಕೆ ಚಾಚಿದನು ವಿಕ್ರಮ್. Thank you ಬಾವಾ, ನಗುತ್ತಾ ಅವನ ಕೈಯೊಂದಿಗೆ ಕೈ ಬೆರೆಸಿದಳು ದಿವ್ಯಾ. ಸುದೀಪ್ ಒಳಗಡೆಗೆ ಬರುತ್ತಾ ಕಾಣಿಸಿದ್ದರಿಂದ ಹಾಯ್ ಸುದೀಪ್ ಎಂದು ನಗುತ್ತಾ ಎದುರು ಹೋದಳು Divya. Hi Divya, congrats, I am very happy for you. Divya ಕೈ ಹಿಡಿದುಕೊಂಡು ಸುದೀಪ್ ನಗುತ್ತಾ ಮಾತನಾಡುತ್ತಿದ್ದರೆ, ಇವರಿಬ್ಬರೂ ಒಬ್ಬರಿಗೊಬ್ಬರು ಗೊತ್ತಾ ಎಂದು ಆಶ್ಚರ್ಯದಿಂದ ನೋಡಿದನು ವಿಕ್ರಮ್. ದಿವ್ಯಾ, ಶ್ರೀಧರ್ ಅವರು ಕರೆದಿದ್ದರಿಂದ ಈಗಲೇ ಬರ್ತೀನಿ ಸುದೀಪ್ ಎಂದು ಹೇಳಿ ದಿವ್ಯಾ ಶ್ರೀಧರ್ ಅವರ ಬಳಿ ಹೋದರೆ, ಹಾಯ್ ಸುದೀಪ್ ಎನ್ನುತ್ತಾ ಅವನ ಹತ್ತಿರಕ್ಕೆ ಬಂದನು ವಿಕ್ರಮ್. ಏ ಹಾಯ್ ವಿಕ್ರಮ್, ನೀನು ಇಲ್ಲಿ? ದಿವ್ಯಾ ನಿನಗೆ ಗೊತ್ತಾ? ಅವರಿಬ್ಬರ ಬಗ್ಗೆ ಮೊದಲೇ ಗೊತ್ತಿದ್ದರೂ ಗೊತ್ತಿಲ್ಲದಂತೆಯೇ ಕೇಳಿದನು ಸುದೀಪ್. ಯಾ, ಅವಳು ನಮ್ಮ ಮಾವನ ಮಗಳು ಎಂದು ವಿಕ್ರಮ್ ಹೇಳಿದ್ದರಿಂದ really I am surprised. Divya ನನ್ನ ಕ್ಲಾಸ್ಮೇಟ್, ಬೆಸ್ಟ್ ಫ್ರೆಂಡ್ ಎಂದನು ಸುದೀಪ್. That's great, ನೀವು ಫ್ರೆಂಡ್ಸ್ ಅಂತ ನನಗೂ ಈಗಲೇ ಗೊತ್ತಾಗಿದ್ದು ಎಂದು ವಿಕ್ರಮ್ ಹೇಳುತ್ತಿದ್ದರೆ, ದಿವ್ಯಾ ಲವ್ ಮಾಡಿದ್ದು ಸಿದ್ಧಾರ್ಥನನ್ನೇ ಎನ್ನುವ ವಿಷಯ ಗೊತ್ತಿಲ್ಲ ಅನ್ನ ಮಾತು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ದಿವ್ಯಾ ಮೊನ್ನೆ ಮೀಟ್ ಆದಾಗ ಆಕೆಯ ಭಾವನ ಬಗ್ಗೆ ತುಂಬಾ ಹೇಳಿದ್ಲು. ಅದು ನಿನ್ನ ಬಗ್ಗೆನೇ ಅನ್ನ ಮಾತು. ತುಂಬ ಕೇರಿಂಗ್ ಅಂತ, ತನಗೆ ಎಲ್ಲ ವಿಷಯಗಳಲ್ಲಿ ತುಂಬ ಸಪೋರ್ಟ್ ಆಗಿ ಇರ್ತಿದೀಯಾ ಅಂತ. Nice, I think she really like you ಎಂದನು ವಿಕ್ರಮ್ ಮುಖದಲ್ಲಿ ಭಾವನೆಗಳನ್ನು ಗಮನಿಸುತ್ತಾ. ವಿಕ್ರಮ್ ಸಣ್ಣದಾಗಿ ಸ್ಮೈಲ್ ಕೊಟ್ಟು ಶ್ರೀಧರ್ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿರುವ ದಿವ್ಯಾ ಕಡೆ ನೋಡಿದರೆ, ವಿಕ್ರಮ್ನನ್ನು ತೀಕ್ಷ್ಣವಾಗಿ ನೋಡುತ್ತಾ, I think ವಿಕ್ರಮ್ಗೂ ಸಹ ದಿವ್ಯಾ ಮೇಲೆ ಸಾಫ್ಟ್ ಕಾರ್ನರ್ ಇದ್ದಂಗಿದೆ. ಅದು ಓನ್ಲಿ ಮಾವನ ಮಗಳು ಅನ್ನುವ ಬಂಧದಿಂದ ಆಗಿರಬಹುದು ಅಥವಾ ಆಕೆಯ ಮೇಲೆ ಇರುವ ಇಷ್ಟದಿಂದ ಆಗಿರಬಹುದು. ಆದಷ್ಟು ಬೇಗ ವಿಕ್ರಮ್ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗ, ಹಾಯ್ ಸುದೀಪ್, ಕಲ್ಪನಾರವರ ಕೂಗಿಗೆ ಅವರ ಕಡೆ ನೋಡಿದನು. ಹಾಯ್ ಆಂಟಿ, ಹೇಗಿದ್ದೀರಾ? ಸೂಪರ್, ಶುಭ ಚೆನ್ನಾಗಿದ್ದಾಳಾ? ಆಕೆಯ ಆರೋಗ್ಯ ಚೆನ್ನಾಗಿರ್ತಿದೆಯಾ? ಹಾ ಆಂಟಿ, ಗುಡ್ ಎಂದನು ನಗುತ್ತಾ. ಸಿದ್ದು ಎಲ್ಲಿ? ಕಲ್ಪನಾ ಸುತ್ತಲೂ ನೋಡುತ್ತಿದ್ದರೆ, ಅವನು ಬರಲಿಲ್ಲ ಆಂಟಿ, ಸ್ವಲ್ಪ ಬ್ಯುಸಿಯಾಗಿ ಇದ್ದಾನೆ ಎಂದನು ಸುದೀಪ್ ನಿಧಾನವಾಗಿ. ಎಷ್ಟು ಬ್ಯುಸಿ ಇದ್ದರೆ ಮಾತ್ರ ಬೆಸ್ಟ್ ಫ್ರೆಂಡ್ ಆಫೀಸ್ ಓಪನಿಂಗ್ಗೆ ಬರದೇ ಇರ್ತಾನಾ ಎಂದ ಕಲ್ಪನಾರವರ ಮಾತುಗಳಿಗೆ ವಿಕ್ರಮ್ ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಾ, ಅಂದ್ರೆ ಸಿದ್ಧಾರ್ಥ್ ಸಹ ದಿವ್ಯಾಗೆ ಬೆಸ್ಟ್ ಫ್ರೆಂಡಾ? ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.